ಕವಿತಾ ಚೆನ್ನಾಗಿದ್ಯಾವ? ಹ್ಞೂ ಅಕ್ಕ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿವ್ನಿ. ನಾನು ಯಾರು ಅಂತ ಗೊತ್ತಾಯ್ತಾ? ಹ್ಞೂ ರೋಜಕ್ಕ ತಾನೇ. ಹ್ಞೂ ಅರ್ತ್ಕೊಂಡಿದ್ಯೇನೋ ಅನ್ಕೊಂಡೆ. ನಾವೆಲ್ಲ ಆಟ ಆಡ್ತಿದ್ವಲ್ಲ ಅವಾಗ ಚಿಕ್ಕ ವಯಸ್ಸಲ್ಲಿ. ಹ್ಞೂ ಅಕ್ಕ ನೆನ್ಪದೆ. ಓದ್ಲ ಅವ್ರ ದೊಡವ? ಹೋಯ್ತು ಕಣವ. ಅವ್ನ ಮಗನ ಏನೋ ಪಾಟಿ ಫೋನ್ ಮಾಡ್ತಿದ್ದ ಪಾಪ, ಹತ್ಕ ಹತ್ಕ ಹೋಯ್ತು. ಏನು ಕಣ್ಣೀರು ಹಾಕ್ಬಿಡ್ತು ನನ್ನ ಮಗನ್ ಚೆನ್ನಾಗಿ ನೋಡ್ಕೊಳ್ರವ, ನನ್ನ ಪರಿಸ್ಥಿತಿನೂ ಹಿಂಗೆ, ನಿಮ್ಮ ಕೈಗೆ ಒಪ್ಸೀನಿ ಅಂತ ಪಾಟಿ ಬೇಜಾರು ಮಾಡ್ಕೊಂಡಿತ್ತು ಪಾಪ. ಬಿಡು, ಇನ್ನೇನು ಕರ್ಕೊ ಬಂದಿದ್ಯಲ್ಲ, ನಾನು ಊರ್ಗ್ ಹೋಯ್ತೀನಿ. ಏ ರವ, ಏನಲ್ಲಿ ಮಾಡ್ತಿದ್ದೆ ಹೋಗಿ? ಒಬ್ಳೆ ತಾನೇ, ಏನ್ ಮಕ್ಳು ಮರಿಯಲ್ಲ ಸಾಕ್ಬೇಕು, ಹೋಗಿ ಹಸ್ಕೊಂಡವೇನಂಗಿದದ? ನೀನೇನು ಒಬ್ಳು ಮಾಡ್ಕೊ ಉಣ್ಣದ್ಕೆ ಹಂಗೆ ಓಡಿ ಇರು ಇಲ್ಲೆಯಾ. ಅಯ್ಯ ಬೇಡ ಕಣವ, ನಿಮ್ಮ ಅತ್ತೆನೇ ಇಲ್ಲಿಲ್ಲ, ನಾನು ಕೂತ್ಕೊಳ್ಳೋಣ ಬಂದು. ಎಷ್ಟು ಇದು ಮಾಡ್ಕೊಂಡಿದ್ದಾಳ ನಿಮ್ಮ ಅತ್ತೆ. ಇನ್ನು ನಾನೇನು ಮಾಡೋಣ ಅವಳೋದ್ರೆ? ಇರು ಸುಮ್ಮನೆ ನೀನು ರೋಜನ್ ನೋಡ್ಕೊಂಡು. ಅದೇ ನಂಗೆ ಊರು ಊರು ಅಂದು ಒಬ್ಳೆ ಇರಕ್ಕೆ. ಇಲ್ಲ ಕಣವ, ನನ್ನ ಮನೆ ನನಗೆ ಸರಿ. ನೀನು ಬರೋ ಗಂಟೆ ಇದ್ದೆ ಅಷ್ಟೇ. ಹ್ಞೂ ಇವತ್ತು ಇದ್ಬಿಟ್ಟು ನಾಳೆ ಕೊಂಟೋಯ್ತೀನಿ. ಅದೇನಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿಯೋ. ಹ್ಞೂ ಸುಮ್ಮನಿರು, ಬೇಡ ಬತ್ತಿರ್ತೀನಿ ಅಂತ ಅವಾಗವಾಗ. ರಜೆ ಅದೇ ಯಾಕಂಗಡಿ ನೀನು? ಏ ಸುಮ್ಮನಿರವ ರೋಜಾ, ಅಲ್ಲೂ ದೀಪ ಕಸ್ಬೇಡ್ದ, ಪಾಳ್ ಮನೆ ಮಾಡ್ಬಿಟ್ಬಿಡಣ. ಸುಮ್ಮನಿರು, ನಾನು ಇರೋ ಗಂಟಾರುವೆ. ಅಯ್ಯೋ ದೀಪ ಕಸ್ಕೊಂಡು ಮನೇಲಿ ಇರ್ತೀನಿ. ನಾನು ನನ್ನ ಗಂಡ ಬಾಳಿ ಬದುಕಿದ ಮನೆ ಅದು, ಆ ಮನೆ ಬಿಟ್ಟು ಬರೋಕ್ಕಾಗದವ? ಅಲ್ಲೇ ಇದ್ರೆ ಸಮಾಧಾನ ನನಗೆ. ಸರಿ ಆಯ್ತು, ಏನೋ ಮಾಡುವೆ, ಏನೊಂದು ನಾಲ್ಕು ದಿನ ಇರು. ಇಲ್ಲ ಇಲ್ಲ ಇರೋಕ್ಕಾಯ್ಕಿಲ್ಲ, ಸರಿ ಕಷ್ಟ ಹೊತ್ತೆ ಆರು ಗಂಟೆ ಬಸ್ಗೆ ಹೊಂಟೋಯ್ತೀನಿ. ಅಯ್ಯೋ ಏನೋ ಮಾಡಾಗವ, ಹೇಳಿದ ಮಾತೆ ಕೇಳಕ್ಕಿಲ್ಲ. ಯಾಕನ ಎಷ್ಟು ದಿನ ಇದ್ದಿದ್ದಿಲ್ವಾ ನೀನು ಬರೋ ಗಂಟ? ತಿರ್ಗಾ ಇರು ಇರು ಅಂದ್ರೆ ನಾನು ಇರಕ್ಕಿಲ್ಲ ಕಣವ. ಮೊದಲೇ ನಿಮ್ಮ ಅತ್ತೆಗೆ ನಾನು ಕಂಡ್ರಾಯ್ಕಿಲ್ಲ. ನನ್ನನ್ನು ಕಳಿಸ್ಬಿಟ್ಟು ಅವು ನಿಸ್ಕೊಂಡವಳೆ ಅನ್ನಕ್ಕೆ ನಿನ್ಗೊಂದು ಮಾತು ಯಾಕೆ ಬೇಕು? ಬೇಡ ಸುಮ್ಮನಿರು. ರೋಜಾ ಹೋಗಿ ಮನೆಗೆ ಹೋಗಿ ಒಳಗೆ ನೀನು. ಹಿಂಗೆ ಕಣೇ, ಹಿಂಗೆ ಅವಳು ಬಂದು ಬಂದು ಕೂತ್ಕೊತಾಳೆ, ತಲೆಗೆ ಬಟ್ಟೆ ಕಟ್ಟಿದಾಳೆ ನೋಡು. ಇದು ಯಾಕೆ ರೋಜಾ ನನಗೆ ಹೇಳಿ ಹೇಳಿ ಸಾಕಾಯ್ತದೆ. ಮಗಿಗೆ ಶೀತ ಗೀತ ಆಗ್ಲಿ. ಏ ಸುಮ್ನಿರಮ್ಮ, ಮುಗ್ದೈತ ಆಲೆ ಬಾ ಅಂತಾನೆ ಅವಳಿಗೆ. ಸುಮ್ನಿರು, ಏನು ಯಾವಾಗಲೂ ಬಂದು ಕೂತ್ಕೊತಿದ್ನ ಏನಾರಿ ಮನೆ ಕಳನೆ ಮಗ ಮನ್ಗದಕ್ಕನ್ ಸುಮ್ನಿರು. ನಿಕ ಮನಿಕಂಡು ಮೈಯೆಲ್ಲ ನಾವು ಕೂತ್ಕೊತೀನ ಸಿವತ್ತು. ಮಗ ಒಂದೇ ಮನಸ್ಬಿಟ್ಟು ಹಿಂಗೆ ಕಂತಾಯಿ ಹಿಂಗೆ ಕಣೆ ಅವಳು, ಯಾವಾಗಲೂ ಡೈಲಿ ಹಿಂಗೆ. ವಾ ಹೇಳದ್ ಮಾತನ್ನ ಕೇಳಕ್ಕಿರಾಕು. ಕವಿತಾ ಕೈ ತೊಳ್ಕೊ ಊಟ ಮಾಡುವೆ. ಬೇಡಾತೆ, ಅದೇನಂಗೆ ಬೇಡ ಬೇಡ ಅನ್ನೋದು, ಊಟ ಮಾಡು. ನೀನು ಊಟನೇ ಸರಿಯಾಗಿ ಮಾಡಕ್ಕಿಲ್ಲಪ್ಪ, ನಾಚ್ಕೋಬೇಡ ಕಣವ. ನಿನ್ಗೆ ಈ ಮನೇಲಿ ಇಷ್ಟ ಬಂದಂಗಿರು, ಸಣ್ಣ ಮಗ ಅದೇ ಆಟ ಆಡ್ಸ್ಕೊಂಡು ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಹ್ಞೂ ಚೆನ್ನಾಗಿರ್ತಾಳೆ. ಈ ನನ್ನ ಮಗಳಿಗೆ ಮಾಡಕ್ಕೆ ಕೆಲಸ ಇಲ್ಲ, ಏನು ಧರ್ಮಛತ್ರ ನಡೆಸ್ತಾವಳೆ ಕರ್ಕೊಬಂದು ಮಡಿಕೊಳಕ್ಕೆ. ಇವ್ರಿಗೆ ಪಾಟಿ ಕಷ್ಟ ಅಂಥದ್ರಲ್ಲಿ ಇವಳು ಬೇರೆ ಕರ್ಕೊಬಂದವಳೆ. ಏನು ಸೊಸೆ ಮೇಲೆ ಪ್ರೀತಿ ಉಕ್ಕಿ ಹರಿತದೆ. ಮಗನೂ ಗಂಟು ಹಾಕೊಳಕ್ಕೆ ಹಿಂಗೆ ಆಡ್ತಿದ್ದಾಳೆ ಏನೋ ಕಾಣೆ. ಹ್ಞೂ ಏನೋ ಮಾಡ್ಕೊಳ್ಳಿ, ನನಗೇನು, ನನ್ನ ಮಾತು ಕೇಳಲ್ಲ ಅವಳು. ಹ್ಞೂ ಹೋಗವ ಹೋಗಿ ಊಟ ಮಾಡು. ಮತ್ತೆ ಅಷ್ಟೊಂದು ಹಿಂಸೆ ಮಾಡ್ತಾವಳೆ ಅಷ್ಟು ಪ್ರೀತಿಯಿಂದ, ಅವಳೆ ಕೈ ತುತ್ತು ಮಾಡಿ ತಿನ್ನಿಸ್ತಾಳೆ, ಊಟ ಮಾಡು. ತಿನ್ನಿಸ್ತೀನಿ, ತಿನ್ಸಕ್ಕೇನು? ಅಯ್ಯೋ ಅತ್ತೆ ಏನು ಬೇಡಿ, ನಂಗೆ ಬೇಕು ಅನ್ಸ್ದಂಗೆ ನಾನೇ ಕೇಳಿ ಊಟ ಮಾಡ್ತೀನಿ, ಯಾಕೋ ಹೊಟ್ಟೆ ಸಿತ್ತಲ್ಲ. ಸರಿ ಅವ್ವ ಆಯಿತು, ಯಾವ್ದಕ್ಕೂ ಹಿಂದೆ ಮುಂದೆ ನೋಡ್ಬೇಡ ನೀನು. ಊಟ ಬೇಕು ಅಂದ್ರೆ ನೀನೇ ಯಾಕೆ ಊಟ ಮಾಡು, ನಿನ್ಗೆ ಏನು ಬೇಕು ಹೇಳು, ಅಡುಗೆ ಮಾಡ್ಕೊಡ್ತೀನಿ. ನೋಡಿಲಿ ಹಿಂಗೆ ಸಪ್ಪಕ್ಕೆ ಕೂತ್ಕೋಬೇಡ, ಬೇಜಾರು ಮಾಡ್ಕೊಂಡು ಕೂತ್ಕೋಬೇಡ. ಅಲ್ಲಿಂದ ಇಲ್ಲಿ ಕರ್ಕೊ ಬಂದಿರೋದು ನಿನ್ಗೂ ಜಾಗ ಬದಲಾದ್ರೆ ಮನ್ಸಿಗೆ ಸಮಾಧಾನ ಆಯ್ತದೆ, ಎಲ್ಲ ಮರಿಬೋದು ಅಂತ. ನೀನು ಆ ಕಡೆಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೋಬೇಡ, ಸಪ್ಕೆ ಚೆನ್ನಾಗಿ ಓಡಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಮಗ ಆಟ ಆಡ್ಸ್ಕೊಂಡಿರು. ನೋಡಲಿ ರೋಜಾಕ್ಕ ಇಲ್ವಾ, ಅಕ್ಕನ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಂಗೋ ಇರವ. ಅತ್ತೆ ಬೇಜಾರು ಮಾಡ್ಕೋಬೇಡಿ. ಹ್ಞೂ, ಒಂದು ನಾಲ್ಕು ದಿನ ಇದ್ಬಿಟ್ಟು ನಮ್ಮ ಮನೆಗೆ ಹೋಯ್ತೀನಿ. ಏ ಯಾಕೆ ಅಲ್ಲೇನು ಮಾಡಕ್ ಹೋದಿ ತಿರ್ಗವ? ಯಾರಿದ್ದಾರಲ್ಲಿ? ನೀನು ಒಬ್ಳೆ ತಾನೇ? ಆದ್ರೂ ನಾನು ನಮ್ಮ ಒಯ್ತಿದ್ದ ಮನೆ ಅಲ್ವಾತೆ, ಅಲ್ಲೇ ಹೋಗಿರ್ತೀನಿ. ಬೇಡ ಬೇಡ, ಓ ಒಂಟಿ ಹೆಣ್ಣು, ವಯಸ್ಸಿಗೆ ಬಂದಿರೋ ಹೆಣ್ಣು ಒಬ್ಳೆ ಒಂದು ಮನೇಲಿ ಇರಕ್ಕಾದದ? ನಿಮ್ಮ ದೊಡವನೂ ಇಲ್ಲ, ನಿಮ್ಮ ದೊಡವನ ಪರಿಸ್ಥಿತಿ ನಿನಗೆ ಗೊತ್ತು. ದೊಡವನ್ನ ಅಲ್ಲಿಗೆ ಕರ್ಸ್ಕೊತೀನಿ. ಯಾಕವ ನಮ್ಮ ಜೊತೆ ಇರಕ್ಕೆ ಇಷ್ಟ ಇಲ್ವಾ? ಅಯ್ಯೋ ಹಂಗಲ್ಲ ಕಣತೆ, ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ? ಸುಮ್ಮನೆ ನಾನು ನಿಮಗೆ ಭಾರ ಆಯ್ಕಿಲ್ವಾ? ಹೆಂಗೋ ನನ್ನ ಜೀವನ ನನ್ನ ಹಣೆ ಬರ್ದಂಗೆ ಆಗ್ಲಿ ಬಿಡಿ, ನನ್ನ ಕಷ್ಟ ನಿಮ್ಗೆ ಯಾಕೆ? ಚೆನ್ನಾಗಿ ಮಾತಾಡ್ತಿದ್ದಿ ಕಣ್ತಾಯಿ. ಏನು ಬ್ಯಾರೆವಳ ನೀನು? ನಮ್ಮ ಅಣ್ಣನ ಮಗಳು ತಾನೇ? ಕಷ್ಟ ಟೈಮಲ್ಲಿ ಜೊತೆಲಿ ಇರ್ಲಿಲ್ಲ ಅಂದ್ಮೇಲೆ ಇನ್ಯಾಕೆ? ನಾವೆಲ್ಲ ಇಲ್ವಾ ಸುಮ್ಮನಿರು. ನೀನು ನನ್ನ ಮಗಳಂಗೆ, ನಾನು ನಿನ್ ಚೆನ್ನಾಗಿ ನೋಡ್ಕೊತೀನಿ, ನಾನು ನಿನ್ನ ಮದುವೆ ಮಾಡ್ತೀನಿ ಬೇಕಾರೆ. ಒಳ್ಳೆ ಕಡೆಗೆ ನೋಡಿ, ನೀನು ಅಲ್ಲೋಗಿ ಒಬ್ಳೇ ಗೇಯ್ಕೊಂಡು ಉಣ್ಬೇಕಾ? ಬೇಡ ಸುಮ್ಮನಿರು, ನಾನಿಲ್ವಾ? ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಆರಾಮಾಗಿರು. ನಾವೆಲ್ಲ ನಿಮ್ಮವರೇ ಅನ್ಕೋ, ನನ್ನನ್ನೇ ನಿಮ್ಮ ಅವನಂಗೆ ಅಂತ ಅನ್ಕೋ. ನಿಂಗೆ ಏನೇ ಅನ್ಸಿದ್ರು ಏನೇ ಹೇಳ್ಬೇಕು ಅನ್ಸಿದ್ರು ನಂತವೇ ಹೇಳ್ಕೊ. ಅಲ್ಗೋಯ್ತೀನಂತ ಮಾತ್ರ ಹೇಳ್ಬೇಡ, ಇಲ್ಲೇ ಇರು. ಓ ನಿನ್ನ ಅಲ್ಲೋಗ್ಬಿಟ್ಬಿಟ್ಟು ನಾವು ನೆಮ್ಮದಿಯಾಗಿರಕ್ಕಾಗದ? ಅಯ್ಯೋ ಬುಡತೆಗೆ ಹೋಗಿರ್ತಾಳಂತ ಅವ್ರ ದೊಡವ ಬಂದದಂತೆಲ್ಲ. ಅವ್ರ ದೊಡವ ಮನೇಲಿ ಮಾಡ್ತಾ ಇರ್ತಾಳೆ. ಇನ್ನು ಇವಳು ಬೇಕಾದ್ರೆ ಕೆಲ್ಸ ಗಿಲ್ಸಕ್ಕೂ ಹೋಗ್ಬೋದು. ಹ್ಞೂ ಸುಮ್ ಕೂತ್ಕವ, ಚೆನ್ನಾಗಿ ಹೇಳ್ತಿದ್ದೀನಿ ನೀನುವೇ. ಪಾಪ ಈ ಕಾಲದಲ್ಲಿ ಕೆಟ್ಟೊತ್ತನ ಕಾಲ. ಅವ ಅಮ್ಮನ್ ನಂಬ್ಕೊಂಡು ಇವೆಣ್ಣ ಅಲ್ಲೇ ಬಿಡಕ್ಕಾಗದ? ಮನೇಲಿ ಗಂಡಿಕ್ಕಿಲ್ಲ, ಏನಾದ್ರು ಉರುಕ್ತು ದೊಂಕ್ತು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಬೇಡ ಬೇಡ, ಉಳ್ಕೊಂಡು ಮದುವೆ ಮಾಡಿ ಕಳ್ಸಾಗಂಟ ಇಲ್ಲೇ ಇರ್ಲಿ. ಹಂಗಂತ ನಿಂಗೆ ಬಲವಂತ ಮಾಡಕ್ಕಿಲ್ಲ ಮದುವೆ ಆಗು ಆಗು ಅಂತ. ನಿನ್ಗೂ ಯಾವಾಗ ಇಷ್ಟ ಆಯ್ತದೆ, ನೀನು ಯಾವಾಗ ಮದುವೆಗೆ ಒಪ್ಕೋತಿದಿ ಯಾವಾಗ ಮಾಡ್ತೀನಿ. ಏನವ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ, ನೀನು ಆ ಕಡೆ ಚಿಂತೆ ಬಿಟ್ಬಿಟ್ಟು ಆರಾಮಾಗಿರವ. ಏನವ? ಹಾಂ ಹ್ಞೂ ಸರಿ ಅತ್ತೆ ಆಯಿತು. ಇವಳು ಯಾಕೆ ಹಿಂಗೆ ಆಳಾಳು? ಆ ಹೆಣ್ಣು ಹೋಯ್ತೀನಿ ಅಂದ್ರೆ ಸುಮ್ಮನಿರಕ್ಕಿವಲ್ಲ, ಅದೇನಪ್ಪ? ಎಲ್ಲಣ್ಣ ನಿನ್ ಗಂಡ? ಅದೇ ಎಲ್ಲೋದ್ನ ಗೊತ್ತಿಲ್ಲಪ್ಪ. ಸರಿ ವಡೆ ಗಿಡೆ ಮಾಡ್ತೀನವ, ನೀನು ನಾಳೆಗೆ ಹೋಯ್ತೀನಿ ಅಂತೀಯಲ್ಲ, ತಿನ್ಕೊಂಡು ಹೋಗು. ಅಯ್ಯ ಬೇಡ ಕಣವ, ಏನುವೆ ತಡ್ನಿ ಕಾಳು ಹೊಡೆದು ಮಡಗಿನಿ, ಮಾಡ್ತೀನಿ ತಿನ್ಕೋಗು. ಬೇಡ ಕಣವ, ನನಗೆ ಏನು ಬೇಡ. ನೆನ್ನೆ ಮೊನ್ನೆ ಎಲ್ಲ ಚಿಕನ್ ತಿಂದಿ ತಿಂದು ಸಾಕಾಗದೆ. ಚಿಕನ್ ಮಾಡ್ಕೊಂಡಿದ್ರಾ? ಹ್ಞೂ ನೆನ್ನೆ ರೋಜನ್ ಗಂಡ ಬಂದಿತ್ತಲ್ಲ, ವಾ ಬಂದು ಹೊಂಟೆ ಹೋಗೋದಲ್ಲವ ಜಲ್ದಿ. ಹ್ಞೂ ಬಂದಿತ್ತು ಮಗ ನೋಡ್ಬೇಕು ಅಂತ. ಹಂಗೆ ಇಲ್ಲೆಲ್ಲೋ ಹತ್ರದಲ್ಲಿ ಕೆಲಸ ಐತಂತೆ, ಹಂಗೆ ಬಂದು ಹೋಯ್ತು ಅಷ್ಟೇ. ಏ, ಇರೋದು ಏ ಬರ್ತೀನಿ ಅನ್ಕೋ ಹೋಯ್ತು, ಹೋಗ್ಲಿ ಬಿಡು. ಹೋಗವ ಬಟ್ಟೆ ಗಿಟ್ಟೆ ಚೇಂಜ್ ಮಾಡು. ಬಟ್ಟೆ ತಂದಿದ್ದಾಳಾ? ಹ್ಞೂ ಬಟ್ಟೆನೂ ತುಂಬ್ಕೊ ಬಂದೀನಿ. ಓ ನೀನೇ ತುಂಬ್ಕೊ ಬಂದಾ? ಹ್ಞೂ. ಇನ್ನು ಅವಳು ಡ್ರೆಸ್ ಅಲ್ವಾ ಇಕ್ಕೊಳ್ಳೋದು, ಇನ್ನು ರೋಜ್ ನಾವು ಅವಳೇನು ಸೀರೆ ಉಟ್ಕೊತಲ್ಲ ರೋಜನುವೆ, ಡ್ರೆಸ್ ಇಲ್ವಲ್ಲ ಅದಕ್ಕೆ ಇವಳೇ ತಗೊಬಂದು. ಹೋಗವ ಹಿಂಗೆ ಸಪ್ಪು ಕೂತ್ಕೋಬೇಡ ಕವಿತಾ. ಯಾಕವ ಇನ್ನೂ ಬೇಜಾರಾ? ಬೇಜಾರಾಯ್ತದ ಹೊಸ ದಿನ, ಆದ್ರೂ ಎಲ್ಲ ಮರಿಬೇಕಲ್ವಾ, ಖುಷಿ ಖುಷಿಯಿಂದಿರು. ಹೋಗು ಬಟ್ಟೆ ಚೇಂಜ್ ಮಾಡ್ಕೊಬರಗು, ಕಾಪಿ ಮಾಡಿರ್ತೀನಿ. ಹ್ಞೂ ಸರಿ ಅತ್ತೆ ಆಯ್ತು. ಯಾಕಂದ್ರೆ ನಿನ್ಗೆ ಬುದ್ಧಿ ಇರೋದೇ ಇಲ್ವೋ? ಯಾಕವ ಅಂತ ಇನ್ನೇನು ಅವಳನ್ನ ಕರ್ಕೊ ಬರೋದಲ್ದಾನೆ ಒಂದು ನಾಲ್ಕು ದಿನ ಇದ್ಬಿಟ್ಟು ಹೋಯ್ತೀನಿ ಅಂತ ಅವಳೇ ಹೇಳ್ತಾಳೆ. ಅವಳು ದೊಡವ ಇಲ್ವಾ, ಬಂದು ನೋಡ್ಕೊತಾಳೆ, ಸುಮ್ಮನಿರು. ನೀನು ಯಾಕೆ ಹಿಂಗೆ ನಿನ್ನ ತಲೆ ಮೇಲೆ ಹೇಳ್ಕೊಂಡು ನಾಲ್ಕು ದಿನ ಇದ್ಬಿಟ್ಟು ಹೋಯ್ತೀನಿ ಅಂತೆಲ್ಲ ಕಳಿಸ್ಬೇಕಪ್ಪ. ಮದುವೆನೂ ಮಾಡ್ತೀನಿ ಅಂತಿದ್ದಿ, ಮಾಡಕ್ಕೆ ಕೆಲಸ ಇಲ್ವಾ ನಿನಗೆ? ದುಡ್ಡೇನು ಹೆಚ್ಚಾಗಿದದ? ಸೇ ಸುಮ್ಮನಿರವ, ಇಲ್ಲೇ ಅವಳ ಕೇಳಿಸ್ಕೊಂಡಳು. ಕೇಳಿಸ್ಕೊಂಡ್ರೆ ಅನ್ಕೊಳಕಿಲ್ವಾ? ಸುಮ್ಮನಿರು, ಇದಕ್ಕೆ ಸುಮ್ಮನಿರು, ಏನೋ ಮಾತಾಡ್ಬೇಡ. ಹ್ಞೂ ಆಯ್ತು ಬಿಡವ, ಏನೋ ನಿಮ್ಮ ಇಷ್ಟಂಗೆ ಮಾಡ್ಕೊಳ್ಳಿ ಬುಡಜ್ಜಿ. ಆಯ್ತು ಇನ್ನೇನು ಮಾಡಿ, ಪಾಪ ಅನಿಸ್ತದವಳು ನೋಡಿದ್ರೆ.
ಅಲ್ವವ, ಅವ್ವ ನೋಡಿ ಹಂಗಾಡ್ತಾಳೆ. ಆಯ್ತು ಬಿಡ್ರವ, ನಿಮ್ಮ ಇಷ್ಟ, ನನ್ಗೇನು ಕಷ್ಟ. ಹಂಗನ್ಕೊಂಡು ಸುಮ್ಮನಿರು, ಮತ್ತೆ ನೀನು ಏನು ಮಾತಾಡ್ಬೇಡ. ಆಯ್ತು ಬಿಡ್ನೆ, ಆಯ್ತು ಬಿಡು. ಪೂಜನ್ನಾರು ನೋಡ್ಕೊ ಬರ್ಬೇಕಿತ್ತು. ನಿನ್ನೆ ಫೋನ್ ಮಾಡಿದ್ಲು, ಸರಿಯಾಗಿ ಕೇಳಿಸ್ತಾನೆ ಇತ್ತಿತ್ತಿಲ್ಲ. ಆಮೇಲೆ ಮಾಡ್ತೀನಿ ಅಂದ ಏನು ಮಾಡ್ನೇ ಇಲ್ಲ. ಅವಳಿಗೂ ದಿನ ಆಗದೆ. ಹ್ಞೂ, ಇನ್ನೇನು ಆಗ್ಲೇ ಈಗ್ಲೂ ಅನ್ನಂಗೆ ಅವಳಿಗುವೆ. ಅಯ್ಯೋ, ಯಾತಕ್ ಪ್ರಯತ್ನ, ಮಗ ಎತ್ತಿ ವಾರ್ಗಿತಿ ಕೊಡ್ತೀನಿ ಅಂದವಳೆಲ್ಲ. ಇವೆಲ್ಲ ಒಂದೇಕಂತ ಹಾಕಿ. ಅಯ್ಯೋ, ಅವಳು ಇಷ್ಟ ಬಿಡವ. ನಾನು ಆಗೋಷ್ಟು ಬೋದೆ, ನಮ್ಮ ಮಾತೆ ಕೇಳಲಿಲ್ಲ ಅವಳು. ಮಾತು ಕೊಟ್ಟಿನಿ ಮಾತು ಕೊಟ್ಟಿನಿ ಅಂದ್ಬಿಟ್ಟು ಮಗ ಎತ್ತಿ ಅವಳು ಕೊಡೋಂಥದ್ದು ಇವಳಿಗೇನು ಮಾಡ್ಕ ಕೂತವಳೆ. ಇನ್ನೇನೋ ಡೆಲಿವರಿ ಆಯ್ತದ ಅವಳಿಗುವೆ. ಕರ್ಕ ಬಂದು ಒಂದು ಮೂರ್ನಾಲ್ಕು ತಿಂಗಳು ಬಾಣ್ತನ ಮಾಡಬೇಕು. ಯಪ್ಪ, ಪೂಜಂಗೆ ಏನೋ ಅನ್ಸಕ್ಕಿಲ್ವಾ? ಮಗ ಎತ್ತಿ ಅವಳು ಕೊಟ್ಬಿಟ್ಟು ಹೆಂಗಿದ್ದದ್ ಜೀವ ಎತ್ಕೊಳ್ಳು ಸುಮ್ಮನೆ ಆಗದ? ಮಗ ಎತ್ತಿ ಕೊಟ್ಬಿಟ್ರೆ ಅದು ಕಾಲು ಕುಡ್ಸೋದು, ಅದು ನೋಡ್ಕೊಳ್ಳೋದು ಯಾರು? ಅಯ್ಯೋ, ಏನೋ ಮಾಡ್ಕೊಳ್ಳಿ ಬಾಬಾ, ಯಾರು ನಮ್ಮ ಮಾತು ಕೇಳೋರು? ನಿನ್ನಂಗೆ ಅವ್ರವೇ. ನೀನು ನನ್ನ ಮಾತು ಕೇಳಕ್ಕಿಲ್ಲ, ನಿನ್ನ ಮಕ್ಕಳು ನಿನ್ನ ಮಾತು ಕೇಳಕ್ಕಿಲ್ಲ. ಎಲ್ಲ ಅವ್ರವ್ರ ಇಷ್ಟ ಬಂದಂಗೆ ಮಾಡ್ಕೊತಾರೆ. ಹೋಗು, ಒಂಚೂರು ಕಾಪಿ ಮಡ್ಗು. ನನಗೂ ಅವತ್ತಿಂದ ಕೆಲಸ ಮಾಡಿ ಮಾಡಿ ಸಾಕಾಯ್ತು. ಡೈಲಿ ಬಟ್ಟೆ ಒಗಿಬೇಕು, ಬೆಳಗ್ಬೇಕು, ನೀರು ಹಿಡಿಬೇಕು, ಬಾಣ್ತಿಗೆ ಅಡುಗೆ ಮಾಡ್ಕೊಡ್ಬೇಕು, ಅವ್ರಿಗೆ ನೀರು ಇಬೇಕು. ಒಬ್ಳಿಗೆ ಸಾಕಾಗೋಯ್ತು. ಹ್ಞೂ, ಮತ್ತೆ ಕೆಲಸ ಅಲ್ವಾ ಬಾಣ್ತಿ ಮನೇಲಿ? ಈಗೇನು ಇಬ್ರು ಇದ್ದೀರಲ್ಲ, ಇಬ್ರು ಮಾಡ್ಕೊಳ್ಳಿ. ಕವಿತನ್ ಕೈಲಿ ಕೆಲಸ ಮಾಡ್ಸಕ್ಕದ? ಸುಮ್ಮನಿರು, ಮಾಡಿಸ್ಬೇಡ, ಹಂಗೆ ಮಡಿಕು. ನೀನೇ ಮಾಡ್ಯಾರ ನನಗೇನು? ನಾನು ಕಡ್ದಿ ನಾಳೆಗೆ ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.